ಸೂಪರ್ ಪ್ರೈಮ್ ಅಟ್ ನೈನ್ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಡಿಎನ್ಎ ಮೂಲಕ ನಲವತ್ತೇಳು ಮೃತದೇಹಗಳ ಗುರುತು ಪತ್ತೆ. ನಾಳೆ ಗುಜರಾತ್ ಮಾಜಿ ಸಿಎಂ ಅಂತ್ಯಕ್ರಿಯೆ. ವಿಮಾನ ಪತನ ರಹಸ್ಯ ಬಯಲಿಗೆ ಬ್ಲಾಕ್ ಬಾಕ್ಸ್ ಡಿಕೋಡಿಂಗ್. ಕೇದಾರನಾಥದ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನ. ಪೈಲಟ್, ಮಗು ಸೇರಿ ಏಳು ಜನ ದುರ್ಮರಣ. ಹವಾಮಾನ ವೈಪರೀತ್ಯಕ್ಕೆ ನೆಲಕ್ಕಪ್ಪಳಿಸಿದ ಕಾಪ್ಟರ್. ವಿಶ್ವದ ಅತಿದೊಡ್ಡ ತೈಲ ಘಟಕದ ಮೇಲೆ ಅಟ್ಯಾಕ್. ಇಸ್ರೇಲ್ ಇರಾನ್ ಮಧ್ಯೆ ಪ್ರತೀಕಾರದ ಯುದ್ಧ. ಉಭಯ ದೇಶಗಳ ಎಂಬತ್ತು ಜನ ಬಲಿ, ಹದಿನೆಂಟು ಕನ್ನಡಿಗರ ಪರದಾಟ. ಮಳೆಗೆ ಮಹಾರಾಷ್ಟ್ರದಲ್ಲಿ ಸೇತುವೆ ಕುಸಿದು ಇಬ್ಬರ ಸಾವು. ನದಿಯಲ್ಲಿ ಇಪ್ಪತ್ತೈದು ಪ್ರವಾಸಿಗರು ಕೊಚ್ಚಿ ಹೋದ ಶಂಕೆ. ಕರ್ನಾಟಕದ ಹಲವು ಜಿಲ್ಲೆಗಳಲ್ಲೂ ಅವಾಂತರ. ಚಿತ್ರೀಕರಣದ ವೇಳೆ ಜಲಾಶಯದಲ್ಲಿ ಪಲ್ಟಿಯಾದ ಬೋಟ್. ರಿಷಬ್ ಸೇರಿ ಮೂವತ್ತು ಮಂದಿ ಜಸ್ಟ್ ಮಿಸ್. ಕಾಂತಾರ ಒನ್ ಸಿನಿಮಾ ತಂಡಕ್ಕೆ ಸಾಲು ಸಾಲು ಕಂಟಕ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಮೃತಪಟ್ಟವರ ಗುರುತು ಪತ್ತೆ ಹಚ್ಚಲು ವೈದ್ಯರು ಹರಸಾಹಸ ಪಡ್ತಾ ಇದ್ದಾರೆ. ಮೂರು ದಿನಗಳ ಬಳಿಕ ಮಾಜಿ ಸಿಎಂ ವಿಜಯ್ ರೂಪಾನಿ ಮೃತದೇಹದ ಗುರುತು ಪತ್ತೆಯಾಗಿದೆ. ಇಂದು ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡಲಾಯಿತು. ರಾಜ್ಕೋಟ್ನಲ್ಲಿ ಅಂತಿಮ ಯಾತ್ರೆ ನಡೆಸಿ ಅಂತ್ಯ ಸಂಸ್ಕಾರ ನೆರವೇರಿಸಲಿದ್ದಾರೆ.
ಇಂದು ಡಿಎನ್ಎ ಮ್ಯಾಚ್ ಮಾಡಿ ವಿಮಾನ ಪತನದಲ್ಲಿ ಪ್ರಾಣಿಗಳಿಗೂ ಹಾನಿ. ಮೇಘಾನಿ ನಗರದಲ್ಲಿ ನಡೆದ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಜನರು ಮಾತ್ರವಲ್ಲದೆ ಪ್ರಾಣಿಗಳು ಸಹ ಮೃತಪಟ್ಟಿವೆ. ಬೀದಿ ನಾಯಿಗಳು, ಬೆಕ್ಕುಗಳು, ಪಾರಿವಾಳಗಳು ಮತ್ತು ಇತರ ಪ್ರಾಣಿ ಪಕ್ಷಿಗಳ ಮೇಲೂ ದುರಂತ ತೀವ್ರ ಪರಿಣಾಮ ಬೀರಿದೆ. ಐದಾರು ಬೀದಿ ನಾಯಿಗಳು ಸುಟ್ಟು ಕರಕಲಾಗಿವೆ. ಏರ್ ಕ್ರಾಶ್ ಕೊನೆ ಕ್ಷಣದ ಮಾಹಿತಿ. ಏರ್ ಕ್ರಾಶ್ ಕೊನೆ ಕ್ಷಣದ ಮಾಹಿತಿ ಅಶ್ವವೇಗ ನ್ಯೂಸ್ಗೆ ಲಭ್ಯವಾಗಿದೆ. ಒತ್ತಡ ಸಾಕಾಗ್ತಾ ಇಲ್ಲ, ಪವರ್ ಇಲ್ಲ, ವಿಮಾನ ಏರ್ತಾ ಇಲ್ಲ ಅನ್ನುವ ನತದೃಷ್ಟ ಏರ್ ಇಂಡಿಯಾ ಪೈಲಟ್ಗಳ ಸಂದೇಶ ಬಯಲಾಗಿದೆ. ಮೇಡೆ ಮೇಡೆ ಅಂತ ಸಂದೇಶ ಬಂದ ನಲವತ್ತು ಸೆಕೆಂಡಲ್ಲೇ.
ಅಹಮದಾಬಾದ್ ವಿಮಾನ ದುರಂತದ ಕಹಿ ನೆನಪು ಇನ್ನೂ ಮಾಸಿಲ್ಲ. ಈ ಹೊತ್ತಲ್ಲೇ ಕೇದಾರನಾಥದ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನವಾಗಿದೆ. ದುರಂತದಲ್ಲಿ ಪೈಲಟ್, ಮಗು ಸೇರಿದಂತೆ ಏಳು ಜನರು ಸಾವನ್ನಪ್ಪಿದ್ದಾರೆ. ಪೈಲಟ್ ರಾಜ್ವೀರ್, ವಿಕ್ರಮ್ ರಾವತ್, ವಿನೋದ್, ತುಷ್ಟಿ ಸಿಂಗ್, ರಾಜ್ಕುಮಾರ್, ಶ್ರದ್ಧಾ ಹಾಗೂ ರಾಶಿ ಮೃತ ದುರ್ದೈವಿಗಳು ಅನ್ನೋದು ಗೊತ್ತಾಗಿದೆ. ದುರಂತ ಸ್ಥಳದಲ್ಲಿ N D R F, S D R F ತಂಡ ಕಾರ್ಯಾಚರಣೆ ನಡೆಸಿ ಮೃತದೇಹಗಳನ್ನು ಹೊರತೆಗೆದಿದ್ದಾರೆ. ಪೈಲಟ್, ಓರ್ವ ಮಗು ಸೇರಿದಂತೆ ಏಳು ಜನ ಗುಪ್ತಕಾಶಿಯಿಂದ ಕೇದಾರನಾಥಕ್ಕೆ ಪ್ರಯಾಣಿಸ್ತಾ ಇದ್ದಂತಹ ಹೆಲಿಕಾಪ್ಟರ್ ಹವಾಮಾನ ವೈಪರೀತ್ಯದಿಂದ ಏಕಾಏಕಿ ಪತನ ಆಗಿದೆ.
यहाँ जहाँ पर हेलिकप्टर
ಆರ್ಯನ್ ಏವಿಯೇಷನ್ಗೆ ಸೇರಿದ ಹೆಲಿಕಾಪ್ಟರ್ ನೆಲಕ್ಕಪ್ಪಳಿಸಿದೆ.
यहाँ जहाँ पर हेलीकॉप्टर क्रैश भए वहाँ पर N D R की टीम पहुँच चुकी है।
ಒಂದ್ ಕಡೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ಪತನದ ಘಟನೆ, ಅದರ ದೃಶ್ಯಗಳು, ಆ ನೋವು, ಅದ್ಯಾವುದೂ ಕೂಡ ಇನ್ನ ಜನರ ಮನಸ್ಸಲ್ಲಿ ಹೋಗಿಲ್ಲ. ಅದೇ ಥರದ ಒಂದು ಹೆಲಿಕಾಪ್ಟರ್ ಪತನ ಆಗಿರುವಂಥದ್ದು ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ ನೋಡಿ. ಅದರಲ್ಲಿ ಪಾಪ ಮಗು ಕೂಡ ಇದ್ದರು. ಏಳು ಜನ ಮೃತಪಟ್ಟಿದ್ದಾರೆ. ಹವಾಮಾನ ವೈಪರೀತ್ಯದಿಂದಾಗಿ ಏಕಾಏಕಿ ಹೆಲಿಕಾಪ್ಟರ್ ಪತನ ಆಗಿದೆ. ಈ ಆರ್ಯನ್ ಏವಿಯೇಷನ್ಸ್ಗೆ ಸೇರಿದಂತಹ ಹೆಲಿಕಾಪ್ಟರ್ ಏನಿದೆ, ಹವಾಮಾನ ವೈಪರೀತ್ಯದಿಂದಾಗಿ ಬಂದು ಕ್ರ್ಯಾಶ್ ಆಗಿದೆ. ಅದರಲ್ಲಿದ್ದಂತಹ ಎಲ್ಲರೂ ಕೂಡ, ಪೈಲಟ್ ಸೇರಿದಂತೆ ಮಗು ಸೇರಿದಂತೆ ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಸದ್ಯ ಏಳು ಜನರ ಮೃತದೇಹವನ್ನು N D R F ಸಿಬ್ಬಂದಿಗಳು ಹೊರತೆಗೆದಿದ್ದಾರೆ. ಕೇದಾರನಾಥಕ್ಕೆ ಅಂತ ಹೊರಟಿದ್ದಂತಹ ಸಂದರ್ಭದಲ್ಲಿ ಈ ದುರಂತ ಸಂಭವಿಸಿದೆ. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ಕ್ಷಣ ಕ್ಷಣಕ್ಕೂ ತೀವ್ರಗೊಳ್ತಾ ಇದೆ. ಯುದ್ಧದಲ್ಲಿ ಈವರೆಗೆ ಉಭಯ ದೇಶಗಳ ಎಂಬತ್ತು ಜನ ಬಲಿಯಾಗಿದ್ದಾರೆ. ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಯುದ್ಧ ಪೀಡಿತ ನೆಲದಲ್ಲಿ ಹದಿನೆಂಟು ಕನ್ನಡಿಗರು ಲಾಕ್ ಆಗಿ ಪರದಾಡ್ತಾ ಇದ್ದಾರೆ. ಇರಾನ್ನಲ್ಲಿರುವ ವಿಶ್ವದ ಅತಿದೊಡ್ಡ ತೈಲ ಘಟಕದ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದೆ. ದಾಳಿ ಧಮಕಿ ಹಾಕಿದ ಇರಾನ್ಗೆ ಅಮೆರಿಕ ಗುಮ್ಮಿದೆ. ನಾಗರಿಕರು ಈಗಾಗಲೇ ಬಲಿಯಾಗಿದ್ದಾರೆ. ಇರಾನ್ನ ಪ್ರತೀಕಾರದ ದಾಳಿಗೆ ಇಸ್ರೇಲ್ನ ಟೆಲ್ ಅವೀವ್ ಸೇರಿ ಹಲವು ನಗರಗಳು ತತ್ತರಿಸಿವೆ. ನಿರಂತರವಾಗಿ ಇರಾನ್ ಕ್ಷಿಪಣಿ ದಾಳಿ ಮಾಡುತ್ತಲೇ ಇದೆ. ಬೃಹತ್ ಕಟ್ಟಡಗಳು ಕಂಪ್ಲೀಟ್ ನಾಶವಾಗಿವೆ. ಹಲವರು ಸಾವನ್ನಪ್ಪಿದ್ರೆ ಇನ್ನೂರಕ್ಕೂ ಹೆಚ್ಚು ಜನ ಗಂಭೀರ ಗಾಯಗೊಂಡಿದ್ದಾರೆ. ಸೇನಾ ಕಚೇರಿ, ಸೇನಾ ನೆಲೆ, ಪರಮಾಣು ಘಟಕದ ಮೇಲೆ ಅಟ್ಯಾಕ್ ನಡೆದಿದೆ. ಇಸ್ರೇಲ್ ವಿವಿ ಮೇಲೂ ದಾಳಿ ಮಾಡಲಾಗಿದೆ. ಕ್ಯಾಂಪಸ್ನಲ್ಲಿರುವ ಹಲವು ಕಟ್ಟಡಗಳಿಗೆ ಹಾನಿಯಾಗಿದೆ. ಇರಾನ್ನ ತೈಲ ಘಟಕದ ಮೇಲೆ ಇಸ್ರೇಲ್ ದಾಳಿ.
ಅತ್ತ ಇರಾನ್ ಟೆಲ್ ಅವೀವ್ ಮೇಲೆ ದಾಳಿ ಮಾಡಿದ್ರೆ ಇತ್ತ ಇಸ್ರೇಲ್ ಇರಾನ್ ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಿದೆ. ಏರ್ ಸ್ಟ್ರೈಕ್ಗೆ ತೆಹರಾನ್ ನಗರ ನಿಜಕ್ಕೂ ತತ್ತರಿಸಿ ಹೋಗಿದೆ. ಹಲವೆಡೆ ಕ್ಷಿಪಣಿ ದಾಳಿ ನಡೆಸಲಾಗಿದೆ. ಇರಾನ್ನಲ್ಲಿರುವ ವಿಶ್ವದ ಅತಿದೊಡ್ಡ ತೈಲ ಘಟಕದ ಮೇಲೂ ಇಸ್ರೇಲ್ ಅಟ್ಯಾಕ್ ಮಾಡಿದೆ. ದಾಳಿ ಬೆನ್ನಲ್ಲೇ ಅನಿಲ ಉತ್ಪಾದನೆ ಸಂಪೂರ್ಣ ಸ್ಥಗಿತಗೊಂಡಿದೆ. ಇರಾನ್ನ ಮತ್ತಷ್ಟು ಸೇನಾ ನೆಲೆ ಗುರಿಯಾಗಿಸಿ ದಾಳಿಗಳು ನಡೆದಿವೆ. ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡ್ತಿದೆ ಇಸ್ರೇಲ್. ಯುದ್ಧ ಪೀಡಿತ ಇಸ್ರೇಲ್ನಲ್ಲಿ ಹದಿನೆಂಟು ಕನ್ನಡಿಗರು ಲಾಕ್ ಮಾಡ್ತಿದ್ದೇವೆ ಎಂದಿರೋ ಇರಾನ್ ಸಚಿವ ಅಬ್ಬಾಸ್ ಅರಕ್ಚಿ, ಇಸ್ರೇಲ್ ದಾಳಿ ನಿಲ್ಲಿಸಿದ್ರೆ ನಾವು ನಿಲ್ಲಿಸ್ತೇವೆ ಎಂದಿದ್ದಾರೆ. ಆಕ್ರಮಣ ನಿಂತ್ರೆ ನಮ್ಮ ಪ್ರತಿಕ್ರಿಯೆಗಳು ನಿಲ್ಲುತ್ತವೆ ಅಂತ ತಿಳಿಸಿದ್ದಾರೆ. ಪರಮಾಣು ಘಟಕದ ಮೇಲೆ ಇಸ್ರೇಲ್ ದಾಳಿ ಮಾಡ್ತಿದೆ. ಇಸ್ರೇಲ್ ದಾಳಿಯನ್ನ ಅಮೆರಿಕ ಖಂಡಿಸುವ ಅಗತ್ಯವಿದೆ. ಇಸ್ರೇಲ್ ಅಟ್ಯಾಕ್ ಹಿಂದೆ ಅಮೆರಿಕದ ಪಾತ್ರವಿಲ್ಲ ಅಂದಿದ್ದಾರೆ ಅಬ್ಬಾಸ್. ಇರಾನ್ ಎಚ್ಟಿ ಕ್ಷಿಪಣಿಗಳಿಂದ ದಾಳಿ ಧಮಕಿ ಹಾಕಿದ ಇರಾನ್ಗೆ ಅಮೆರಿಕ ವಾರ್ನಿಂಗ್ ಕೊಟ್ಟಿದೆ. ಇರಾನ್ ಇಸ್ರೇಲ್ ಯುದ್ಧದಲ್ಲಿ ನಮ್ಮ ಪಾತ್ರವಿಲ್ಲ. ಅಮೆರಿಕದ ಮೇಲೆ ದಾಳಿ ನಡೆದ್ರೆ ನಾವು ಸುಮ್ಮನಿರಲ್ಲ. ಹಿಂದೆಂದೂ ಕಾಣದ ರೀತಿ ಅಮೆರಿಕ ತಿರುಗೇಟು ನೀಡುತ್ತೆ. ಇರಾನ್ ಮೇಲೆ ಊಹೆಗೂ ಮೀರಿದ ಪ್ರತ್ಯುತ್ತರ ನೀಡುತ್ತೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಇರಾನ್ಗೆ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಮೂಲಕ ಇರಾನ್ಗೆ ಅಮೆರಿಕ ಸರ್ವನಾಶದ ಎಚ್ಚರಿಕೆ ಕೊಟ್ಟಿದೆ. Vinay, news desk, Ashwaveega news. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಇಸ್ರೇಲ್ ವರ್ಸಸ್ ಇರಾನ್, ಮಧ್ಯಪ್ರಾಚ್ಯದಲ್ಲಿ ಮತ್ತೆ ಶುರುವಾಯಿತು ಸಂಘರ್ಷ. ಇರಾನ್ ಅಣ್ವಸ್ತ್ರ ನೆಲೆಗಳೇ ಟಾರ್ಗೆಟ್, ಶುರುವಾಗೇ ಬಿಡ್ತಾ ಮೂರನೇ ಮಹಾಯುದ್ಧ. ಇರಾನ್ಗೆ ಚೀನಾ, ರಷ್ಯಾದ ಬೆಂಬಲ, ಇಸ್ರೇಲ್ಗೆ ಬೆನ್ನೆಲುಬಾಗುತ್ತಾ ಅಮೆರಿಕ. ಮೂರನೇ ಮಹಾಯುದ್ಧ ಫಿಕ್ಸ್. ವೀಕ್ಷಿಸಿ ಇಂದು ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಅವನು ಹಗಲಿನಲ್ಲಿ ಅಮಾಯಕ, ಕತ್ತಲಾದ್ರೆ ಕತ್ತು ಸೀಳುವ ಕಿರಾತಕ.
ಎಂಟು ವರ್ಷ ಮೂವತ್ಮೂರಕ್ಕೂ ಹೆಚ್ಚು ಸರಣಿ ಕೊಲೆಗಳು, ಕಥೆಯೇ ಭಯಾನಕ. ಲಾರಿ ಚಾಲಕರೇ ಟಾರ್ಗೆಟ್, ಮೋಕ್ಷ ಕೊಟ್ಟಿದ್ದೀನಿ ಅಂದಿದ್ದ ಹಂತಕ. ಆ ಸರಣಿ ಹಂತಕನ ಕೈಗೆ ಕೋಳ ಹಾಕಿದ್ದು ಖಡಕ್ ಲೇಡಿ ಆಫೀಸರ್. ಹಗಲಲ್ಲಿ ಟೈಲರ್, ಕತ್ತಲಲ್ಲಿ ಕಿಲ್ಲರ್. ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ. ಮಹಾರಾಷ್ಟ್ರ ಸೇರಿ ದೇಶದ ಹಲವು ರಾಜ್ಯಗಳಲ್ಲಿ ವರುಣ ಅಬ್ಬರಿಸುತ್ತಿದ್ದಾನೆ. ಪುಣೆಯಲ್ಲಿ ಸೇತುವೆ ಕುಸಿದು ಇಬ್ಬರು ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ಕರ್ನಾಟಕದ ಬೆಳಗಾವಿ, ಉತ್ತರ ಕನ್ನಡ, ಮಂಗಳೂರು, ಚಿಕ್ಕಮಗಳೂರಲ್ಲೂ ಮುಂಗಾರು ಅವಾಂತರ ಸೃಷ್ಟಿಸಿದೆ. ರಾಜ್ಯಕ್ಕೆ ಮೂರು ದಿನ ಭಾರೀ ಮಳೆಯ ಎಚ್ಚರಿಕೆ ಕೊಡಲಾಗಿದೆ. ಕುಸಿದು ಬಿದ್ದಿರೋ ಸೇತುವೆ, ಪ್ರವಾಸಿಗರ ಸಾವು, ನೀರು ಪಾಲಾಗ್ತಿದ್ದವರನ್ನ ರಕ್ಷಣೆ, ಕೊಚ್ಚಿ ಹೋಗಿರೋ ರಸ್ತೆ, ಹೆದ್ದಾರಿ ಮೇಲೆಯೇ ಗುಡ್ಡ ಕುಸಿತ, ಉರುಳಿ ಬಿದ್ದ ಬೃಹತ್ ಕಾಂಪೌಂಡ್. ಮಹಾರಾಷ್ಟ್ರ ಸೇರಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಅಬ್ಬರಿಸಿ ಬೊಬ್ಬೆರೆಯುತ್ತಿರೋ ವರುಣ ಸೃಷ್ಟಿಸಿದ ಅವಾಂತರ ಅಷ್ಟಿಷ್ಟಲ್ಲ. ಮಹಾರಾಷ್ಟ್ರದಲ್ಲಿ ಸೇತುವೆ ಕುಸಿದು ಇಬ್ಬರು ಸಾವು. ನದಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರವಾಸಿಗರು ಕೊಚ್ಚಿ ಹೋದ ಶಂಕೆ. ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಕೊಂಡ್ಮಾಲಾದಲ್ಲಿ ಇಂದ್ರಯಾಣಿ ನದಿಗೆ ನಿರ್ಮಿಸಿದ್ದ ಸೇತುವೆ ಕುಸಿದು ಇಬ್ಬರು ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ನದಿಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರವಾಸಿಗರು ಕೊಚ್ಚಿ ಹೋಗಿರುವ ಶಂಕೆ ವ್ಯಕ್ತವಾಗಿದೆ. NDRF, ಅಗ್ನಿಶಾಮಕ ದಳ, ಪೊಲೀಸರು ರಕ್ಷಣಾ ಕಾರ್ಯ ನಡೆಸಿದ್ದಾರೆ. ಐದರಿಂದ ಆರು ಪ್ರವಾಸಿಗರನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಹಳೆಯ ಕಾಲದ ಸೇತುವೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಎರಡು ದಿನಗಳಿಂದ ಮಾವಲ್ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿತ್ತು. ಹಳೆಯ ಕಾಲದ ಸೇತುವೆ ಹಿನ್ನೆಲೆ ಸಂಪೂರ್ಣ ಶಿಥಿಲಗೊಂಡಿತ್ತು. ಸೇತುವೆ ಮೇಲೆ ತೆರಳದಂತೆ ನಿರ್ಬಂಧ ಇದ್ರು ಹೋಗಿದ್ರು. ಭಾನುವಾರ ರಜೆ ಹಿನ್ನೆಲೆ ಹೆಚ್ಚಿನ ಪ್ರವಾಸಿಗರು ಸೇರಿದ್ರು. ಸೇತುವೆ ಮೇಲೆ ಪ್ರವಾಸಿಗರು ನಿಂತಿದ್ದಾಗಲೇ ದುರಂತ ಸಂಭವಿಸಿದೆ.
ನಿರಂತರ ಮಳೆಗೆ ಕೊಚ್ಚಿ ಹೋದ ಸೇತುವೆ ಪಕ್ಕದ ರಸ್ತೆ. ಮಹಾರಾಷ್ಟ್ರದಂತೆ ಕರ್ನಾಟಕದಲ್ಲೂ ಮಳೆ ಅವಾಂತರ ಸೃಷ್ಟಿಸಿದೆ. ಬೆಳಗಾವಿ ಜಿಲ್ಲೆ ಖಾನಾಪುರದ ಕೊಸಮಳಿ ಗ್ರಾಮದಲ್ಲಿ ನಿರಂತರ ಮಳೆಗೆ ಸೇತುವೆ ಪಕ್ಕದ ರಸ್ತೆ ಕೊಚ್ಚಿ ಹೋಗಿದೆ. ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಾಣವಾಗುತ್ತಿರುವ ಸೇತುವೆ ಪಕ್ಕ ವಾಹನ ಸಂಚಾರಕ್ಕೆ ನಿರ್ಮಿಸಿದ್ದ ತಾತ್ಕಾಲಿಕ ರಸ್ತೆ ನೀರು ಪಾಲಾಗಿದೆ. ಹೀಗಾಗಿ ಬೆಳಗಾವಿಯ ಚೋರ್ಲದಿಂದ ಗೋವಾಕ್ಕೆ ರಸ್ತೆ ಸಂಚಾರ ಬಂದ್ ಆಗಿದೆ. ಪರ್ಯಾಯ ಮಾರ್ಗದಲ್ಲಿ ಪ್ರಯಾಣಿಕರು ಪ್ರಯಾಣ ಬೆಳೆಸುತ್ತಿದ್ದಾರೆ. ಮಳೆಗೆ ಶಿರಸಿ ದೇವಿ ಮನೆ ಘಟ್ಟದಲ್ಲಿ ಭೂಕುಸಿತ. ರಣಮಳೆಗೆ ಉತ್ತರ ಕನ್ನಡದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಮಳೆಗೆ ಶಿರಸಿ ದೇವಿ ಮನೆ ಘಟ್ಟದಲ್ಲಿ ಭೂಕುಸಿತ ಸಂಭವಿಸಿದೆ. ಭೂಕುಸಿತ ಪ್ರದೇಶದಲ್ಲಿಯೇ ಪದೇ ಪದೇ ಅವಘಡಗಳು ಸಂಭವಿಸುತ್ತಿದೆ. ಜೆಸಿಬಿ ಬಳಸಿ ರಕ್ಷಣಾ ಸಿಬ್ಬಂದಿ ಮಣ್ಣು ತೆರವುಗೊಳಿಸಿದ್ದಾರೆ. ನಿರಂತರ ಮಳೆಗೆ ವಾಹನ ಸವಾರರು ಪರದಾಡ್ತಿದ್ದಾರೆ. ಶೃಂಗೇರಿ ಮಂಗಳೂರು ಹೆದ್ದಾರಿಯಲ್ಲಿ ಅವಾಂತರ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ನೆಮ್ಮಾರು ಗ್ರಾಮದಲ್ಲಿ ಧಾರಾಕಾರ ಮಳೆಗೆ ಒಂದೇ ಸ್ಥಳದಲ್ಲಿ ಗುಡ್ಡ ಕುಸಿತ ಆಗ್ತಿದೆ. ಶೃಂಗೇರಿ ಮಂಗಳೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಪದೇ ಪದೇ ಗುಡ್ಡ ಕುಸಿಯುತ್ತಿದೆ. ಮುಂಜಾಗ್ರತಾ ಕ್ರಮವಾಗಿ ಮಂಗಳೂರಿಗೆ ತೆರಳಲು ಬದಲಿ ಮಾರ್ಗ ಬಳಸಲು ಸೂಚಿಸಲಾಗಿದೆ. ಕಾಂಪೌಂಡ್ ಬಿದ್ದ ರಭಸಕ್ಕೆ ಕಿತ್ತು ಬಂದ ಮನೆ ಗೇಟ್. ಮುಂಗಾರು ಆರ್ಭಟಕ್ಕೆ ಕರಾವಳಿ ಜಿಲ್ಲೆಗಳು ತತ್ತರಿಸಿವೆ. ವರುಣಾರ್ಭಟಕ್ಕೆ ಮಂಗಳೂರು ಅಯೋಮಯವಾಗಿದೆ. ಪ್ರವಾಹದ ಹೊಡೆತಕ್ಕೆ ಕಂಕನಾಡಿ ಬಳಿ ಖಾಸಗಿ ಆಸ್ಪತ್ರೆಯ ಬೃಹತ್ ಕಾಂಪೌಂಡ್ ಕುಸಿದಿದೆ. ಕಾಂಪೌಂಡ್ ಬಿದ್ದ ರಭಸಕ್ಕೆ ಮನೆ ಗೇಟ್ ಕಿತ್ತು ಬಂದಿದೆ. ಸಿಸಿ ಕ್ಯಾಮೆರಾದಲ್ಲಿ ಭಯಾನಕ ದೃಶ್ಯ ಸೆರೆಯಾಗಿದೆ. ಹಾರಂಗಿ ಡ್ಯಾಂನಿಂದ ನಾಲ್ಕು ಸಾವಿರ ಕ್ಯೂಸೆಕ್ ನೀರು ರಿಲೀಸ್. ಅವಾಂತರಗಳ ಜೊತೆ ಜೊತೆಗೆ ಮಳೆರಾಯ ಅನ್ನದಾತರ ಮೊಗದಲ್ಲಿ ಸಂತಸ ತಂದಿದ್ದಾನೆ. ಭಾರೀ ಮಳೆಗೆ ಕೊಡಗು ಜಿಲ್ಲೆಯ ಕುಶಾಲನಗರ ಬಳಿಯ ಹಾರಂಗಿ ಡ್ಯಾಂ ಬಹುತೇಕ ಭರ್ತಿಯಾಗಿದೆ. ಒಳಹರಿವು ಹೆಚ್ಚಳ ಹಿನ್ನೆಲೆ ನಾಲ್ಕು ಗೇಟ್ ಮೂಲಕ ನಾಲ್ಕು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿ ಗರಿಷ್ಠ ಮಟ್ಟದ ಸಾಮರ್ಥ್ಯವಿರುವ ಜಲಾಶಯದಲ್ಲಿ ಸದ್ಯ ಎರಡು ಸಾವಿರದ ಎಂಟುನೂರ ಐವತ್ತೆರಡು ಅಡಿಯಷ್ಟು ನೀರು ತುಂಬಿದೆ. ನದಿ ಪಾತ್ರದ ಜನ ಸುರಕ್ಷಿತವಾಗಿರಲು ಜಿಲ್ಲಾಡಳಿತ ಸೂಚನೆ ನೀಡಿದೆ. ಸಿರಿಮನೆ ಫಾಲ್ಸ್ ದೃಶ್ಯ ವೈಭವಕ್ಕೆ ಪ್ರವಾಸಿಗರು ಫಿದಾ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯ ಸಿರಿಮನೆ ಫಾಲ್ಸ್ ಮೈದುಂಬಿ ಹರಿಯುತ್ತಿದೆ. ನೂರಾರು ಅಡಿ ಎತ್ತರದಿಂದ ಬಂಡೆಗಳ ನಡುವೆ ನೀರು ಧುಮ್ಮುಕ್ಕುತ್ತಿದೆ.
ರಾಜ್ಯಕ್ಕೆ ಮೂರು ದಿನ ಭಾರೀ ಮಳೆಯ ಎಚ್ಚರಿಕೆ. ಇತ್ತ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಮುಂಗಾರು ಮತ್ತಷ್ಟು ಚುರುಕು ಪಡೆಯಲಿದೆ. ರಾಜ್ಯಕ್ಕೆ ಮೂರು ದಿನ ಭಾರೀ ಮಳೆಯ ಎಚ್ಚರಿಕೆ ಕೊಡಲಾಗಿದೆ. ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ, ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಬೆಳಗಾವಿ, ಧಾರವಾಡ, ಗದಗ, ಹಾಸನ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ನೀಡಲಾಗಿದ್ದು, ಉಳಿದಂತೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಾಮರಾಜನಗರ, ಮೈಸೂರು, ತುಮಕೂರು ಸೇರಿದಂತೆ ಉಳಿದ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. Vinay, news desk, Ashwaveega news. ಮಹಾರಾಷ್ಟ್ರದಲ್ಲಿ ಸೇತುವೆ ಕುಸಿದು ದುರಂತ ಸಂಬಂಧಪಟ್ಟಂತಹ ಪ್ರಕರಣವಾಗಿ ಮೃತರ ಕುಟುಂಬಕ್ಕೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಿಸಲಾಗಿದೆ. ಸೇತುವೆ ಕುಸಿದು ನಡೆದಂತಹ ದುರಂತದ ವಿಚಾರವಾಗಿ ಮೃತರ ಕುಟುಂಬಕ್ಕೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡಲಾಗಿದೆ. ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಸಿಎಂ ಫಡ್ನವೀಸ್ ಘೋಷಿಸಿದ್ದಾರೆ. ಅದರ ಜೊತೆಗೆ ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನು ಕೂಡ ಸರ್ಕಾರವೇ ಭರಿಸಲಿದೆ. ಎಕ್ಸ್ ಮೂಲಕ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರು ಮಾಡಿರುವಂಥ ಪೋಸ್ಟ್ ಅನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಐದು ಲಕ್ಷ ರೂಪಾಯಿ ಮೃತಪಟ್ಟಂಥ ಕುಟುಂಬಕ್ಕೆ ತಲಾ ಐದು ಲಕ್ಷ ಕೊಡ್ತೀವಿ, ಅದರ ಜೊತೆಗೆ ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನು ಕೂಡ ಸರ್ಕಾರವೇ ಭರಿಸುತ್ತೆ ಅಂತ ಪೋಸ್ಟ್ನ ಮೂಲಕ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸಿ ಎಂ ದೇವೇಂದ್ರ ಫಡ್ನವೀಸ್ ಅವರು, ಮಹಾರಾಷ್ಟ್ರದ ಸಿ ಎಂ. ಆಮೇಲೆ ಯಾಕೆ ಈ ಘಟನೆ ನಡೀತು ಅಂತಂದರೆ, ಅಲ್ಲಿ ಹೋಗಬಾರ್ದು ಅನ್ನುವಂಥ ನಿರ್ಬಂಧ ಕೂಡ ಇತ್ತು. ಬಟ್ ಹೇಳಿ ಕೇಳಿ ಇವತ್ತು ಸಂಡೇ ಆಗಿರೋದ್ರಿಂದ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿದ್ದರು. ಅವರೆಲ್ಲರ ಅವರೆಲ್ಲರೂ ಕೂಡ ಅಟ್ ಎ ಟೈಮ್ ಸೇತುವೆ ಮೇಲೆ ಇದ್ದಂಥ ಕಾರಣಕ್ಕಾಗಿ ಏಕಾಏಕಿ ಸೇತುವೆ ಕುಸಿದು ಬಿದ್ದಿದೆ. ಪರಿಣಾಮ ಅದರಲ್ಲಿ ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕಿಂತ ಹೆಚ್ಚು ಮಂದಿ ನೀರಿನಲ್ಲಿ ಕೊಚ್ಚಿ ಹೋಗಿರುವಂಥ ಶಂಕೆ ಇದೆ. ಆಲ್ರೆಡಿ ಇಬ್ಬರು ಈಗ ಮೃತಪಟ್ಟಿದ್ದಾರೆ. ಆ ಇಬ್ಬರು ಕುಟುಂಬಸ್ಥರಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಮಹಾರಾಷ್ಟ್ರದ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ಘೋಷಿಸಿದ್ದಾರೆ. ಮತ್ತೊಂದು ಕಡೆ ಸೇತುವೆ ಕುಸಿತ ದುರಂತದ ಮಾಹಿತಿಯನ್ನ ಮೋದಿ ಪಡ್ಕೊಂಡಿದ್ದಾರೆ. ಪ್ರಸ್ತುತ ಸೈಪ್ರಸ್ ದೇಶದ ಪ್ರವಾಸದಲ್ಲಿದ್ದಾರೆ ಮೋದಿ ಅವರು. ಮಹಾರಾಷ್ಟ್ರ ಸಿಎಂ ಫಡ್ನವೀಸ್ಗೆ ಕರೆ ಮಾಡಿ ಮೋದಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ದೂರವಾಣಿ ಮೂಲಕ ಮಾಹಿತಿಯನ್ನ ಪಡೆದಿದ್ದಾರೆ ನರೇಂದ್ರ ಮೋದಿ. ಪರಿಹಾರ, ರಕ್ಷಣಾ ಕಾರ್ಯಾಚರಣೆಗಳ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಒಂದು ಕಡೆ ಅವರು ನರೇಂದ್ರ ಮೋದಿಯವರು ಪ್ರವಾಸದಲ್ಲಿದ್ದಾರೆ. ಸೈಪ್ರಸ್ ದೇಶದ ಪ್ರವಾಸದಲ್ಲಿರುವಂತಹ ಮೋದಿ ದೂರವಾಣಿಯ ಮೂಲಕ ಮಹಾರಾಷ್ಟ್ರ ಸಿಎಂ ಫಡ್ನವೀಸ್ಗೆ ಕರೆ ಮಾಡಿ ಪರಿಹಾರ, ಅದರ ಜೊತೆಗೆ ರಕ್ಷಣಾ ಕಾರ್ಯಾಚರಣೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ.
ಹೇಳಿ ಕೇಳಿ ಈ ಸೇತುವೆ ಬಂದು ಹಳೆ ಕಾಲದ ಸೇತುವೆ ಅಂತಂದರೆ ಅದು ಆಲ್ರೆಡಿ ಶಿಥಿಲಾವಸ್ಥೆಯಲ್ಲಿತ್ತು. ಸೊ ಅಂಥ ಸೇತುವೆ ಮೇಲೆ ಏಕಾಏಕಿ ಜನರು ಹೋಗಿ ನಿಂತ್ಕೊಳ್ತಾರೆ ಅಂತಂದರೆ ಅಲ್ಲಿ ಆಮೇಲೆ ಹೋಗಬಾರ್ದು ಅನ್ನುವಂಥ ನಿರ್ಬಂಧ ಕೂಡ ವಿಧಿಸಲಾಗಿತ್ತು. ಆದರೂ ಕೂಡ ಪ್ರವಾಸಿಗರು ಅಲ್ಲಿ ಹೋಗಿ ನಿಂತಂಥ ಪರಿಣಾಮವಾಗಿ ಸೇತುವೆ ಕುಸಿದು ಬಿದ್ದಿದೆ. ಈಗ ಕುಟುಂಬಸ್ಥರಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಸಿ ಎಂ ಘೋಷಿಸಿದ್ದಾರೆ. ಅದರ ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರವಾಸದಲ್ಲಿದ್ದರೂ ಕೂಡ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಏನು ಪರಿಹಾರ, ಅದರ ಜೊತೆಗೆ ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ, ಏನು ಎತ್ತ, ಎಲ್ಲವೂ ಕೂಡ ದೂರವಾಣಿಯ ಕರೆಯ ಮೂಲಕ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ತಂಡಕ್ಕೆ ಸಾಲು ಸಾಲು ಕಂಟಕ ಎದುರಾಗ್ತಾ ಇದೆ. ಚಿತ್ರೀಕರಣದ ವೇಳೆ ಮಾನಿ ಜಲಾಶಯದಲ್ಲಿ ದೋಣಿ ಪಲ್ಟಿಯಾಗಿದೆ. ರಿಷಬ್ ಶೆಟ್ಟಿ ಸೇರಿದಂತೆ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ಕಲಾವಿದರು ಮತ್ತು ತಂತ್ರಜ್ಞರು ದಡ ಸೇರಿದ್ದಾರೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ಯಡೂರು ಸಮೀಪ ಇರುವಂತಹ ಮಾಣಿ ಜಲಾಶಯದಲ್ಲಿ ಆ ಹಿನ್ನೀರಿನ ಪ್ರದೇಶದಲ್ಲಿ ಚಿತ್ರ ಚಿತ್ರತಂಡದಿಂದ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ನಡೆಸಲಾಗ್ತಾ ಇತ್ತು. ಈ ವೇಳೆ ಬೋಟ್ನಲ್ಲಿದ್ದಂತಹ ಶೂಟಿಂಗ್ ಪರಿಕರಗಳು ನೀರು ಪಾಲಾಗಿದೆ. ಹೀಗಾಗಿ ಕಾಂತಾರ ಒನ್ ಚಿತ್ರತಂಡಕ್ಕೆ ಮತ್ತಷ್ಟು ಆತಂಕ ಹೆಚ್ಚಿದೆ. ಯಾಕಂದರೆ ಜೂನ್ ಹನ್ನೊಂದರಂದು ಹೃದಯಾಘಾತಕ್ಕೆ ಕಲಾವಿದ ಬಲಿಯಾಗಿದ್ದ ವಿಜು ವಿಕೆ ನಿಧನದ ಬಳಿಕ ಕೊನೆ ಹಂತದ ಶೂಟಿಂಗ್ ನಡೆದಿದೆ. ಕೊನೆ ಹಂತದ ಸಿನಿಮಾ ಶೂಟಿಂಗ್ ವೇಳೆಯೂ ಅವಘಡ ನಡೆದಿರೋದು ಕಳವಳಕ್ಕೆ ಕಾರಣ ಆಗಿದೆ. ಇನ್ನು ಘಟನೆ ಬಗ್ಗೆ ಚಿತ್ರತಂಡ ಸ್ಪಷ್ಟನೆ ಕೊಟ್ಟಿದೆ. ಚಿತ್ರೀಕರಣದ ವೇಳೆ ಗಾಳಿ ಮಳೆಗೆ ದೋಣಿ ಪಲ್ಟಿಯಾಗಿದೆ, ಆದರೆ ಯಾರಿಗೂ ತೊಂದರೆ ಆಗಿಲ್ಲ ಅಂತ Hombale film executive producer Adarsha clarity ಕೊಟ್ಟಿದ್ದಾರೆ. ಇತ್ತ ಕಾಂತಾರ ಚಿತ್ರತಂಡಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಶೂಟಿಂಗ್ ಅನುಮತಿ ಕುರಿತು ಚಿತ್ರತಂಡಕ್ಕೆ ನೋಟಿಸ್ ನೀಡಲು ಶಿವಮೊಗ್ಗ ಡಿಸಿ ಸಿದ್ಧತೆ ನಡೆಸಿದ್ದಾರೆ. ಚಿತ್ರೀಕರಣಕ್ಕೆ ಅನುಮತಿ ತೆಗೆದುಕೊಂಡಿದ್ದಾರೋ ಇಲ್ವೋ, ಅನುಮತಿ ಸಂಬಂಧ ದಾಖಲೆ ತೋರಿಸುವಂತೆ ನಾಳೆ ನೋಟಿಸ್ ನೀಡುವಂತಹ ಸಾಧ್ಯತೆ ಇದೆ.
ತೊಂದರೆ ಮಾಣಿ ಬ್ಯಾಕ್ ವಾಟರ್ಸ್ ಅಲ್ಲಿ ಕಾಂತಾರ ಚಾಪ್ಟರ್ ಒಂದು ಶೂಟಿಂಗ್ ನಡೀತಾ ಇದೆ. ಸೊ ನಾವು ನಮ್ಮ ಸೆಟ್ ಅಲ್ಲಿ ಬ್ಯಾಕ್ ಡ್ರಾಪ್ಗೋಸ್ಕರ ಒಂದು ಶಿಪ್ ಸೆಟ್ ನ ಹಾಕೊಂಡಿದ್ವಿ. ನಿನ್ನೆ ಶೂಟಿಂಗ್ ನಡಿಬೇಕಾದ್ರೆ ಜೋರಾದ ಗಾಳಿ ಮಳೆಯಿಂದ ಆ ಶಿಪ್ ಟಾಪ್ ಅಲ್ಲಿ ಆಗಿದೆ. ಬಟ್ ನಮ್ಮ ಟೀಮ್ ಅವರು ಯಾರು ಆ ಸರೌಂಡಿಂಗ್ ಅಲ್ಲಿ ಇರ್ಲಿಲ್ಲ. ನಾವು ಶೂಟಿಂಗ್ ಮಾಡ್ತಿದ್ದಿದ್ದ ಜಾಗ ಅದರಿಂದ ಸುಮಾರು ದೂರ ಇದೆ. ನಮ್ಮ ಬ್ಯಾಕ್ ಡ್ರಾಪ್ಗೆ ಅಂತ ನಾವು ಆ ಶಿಪ್ ನ ಹಾಕೊಂಡಿದ್ದು. ಅದಾದ್ಮೇಲೆ ಇವತ್ತು ನಿನ್ನೆ ಯಾರಿಗೂ ಯಾವುದೇ ತರದ್ದು ತೊಂದರೆಗಳು ಆಗಿಲ್ಲ. ಆಮೇಲೆ ಇವಾಗ ನಾವು ಶೂಟಿಂಗ್ ಇವತ್ತು ಸ್ಟಾರ್ಟ್ ಮಾಡಿದ್ವಿ, ರಿಸ್ಯೂಮ್ ಮಾಡ್ಕೊಂಡಿದೀವಿ. ಕಂಟಿನ್ಯೂಸ್ ಆಗಿ ಶೂಟಿಂಗ್ ನಡೀತಾ ಇದೆ. ಅದ್ರ ಜೊತೆಗೆ ನಾವು ಅದಕ್ಕೆ ಬೇಕಾಗಿರೋ ಎಲ್ಲಾ ಪರ್ಮಿಷನ್ಸ್, ಪೊಲೀಸ್ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಕೆ ಪಿ ಸಿ ಎಲ್ ಆಗಿರ್ಬೋದು, ಎಲ್ಲಾ ಪರ್ಮಿಷನ್ನು ಆಮೇಲೆ ಪಂಚಾಯತಿಗೂ ಇನ್ಫಾರ್ಮ್ ಮಾಡಿಬಿಟ್ಟೆ ನಾವು ಶೂಟಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಅದ್ರ ಜೊತೆಗೆ ಸೇಫ್ಟಿ ವೈಸ್ ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ. ಆದ್ರೂ ಸೇಫ್ಟಿ ಮೆಷರ್ಸ್ ಅಂತ ನಾವು ಸ್ಪೀಡ್ ಬೋಟ್ ಆಗಿರ್ಬೋದು, ಆಮೇಲೆ ಒಂದು ಇಪ್ಪತ್ತೈದು ಜನ ಮೀನುಗಾರರು, ಸ್ವಿಮ್ಮರ್ಸು, ಸ್ಕೂಬಾ ಡೈವರ್ಸು, ಆಮೇಲೆ ಲೈಫ್ ಜಾಕೆಟ್ ಎಲ್ಲ ಇಟ್ಕೊಂಡು ನಾವು ಸೇಫ್ಟಿ ಮೆಷರ್ಸ್ ಇಟ್ಕೊಂಡು ಶೂಟಿಂಗ್ ಮಾಡ್ತಾ ಇದೀವಿ. ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಲಿಕ್ಕೆ ಏನಂದ್ರೆ, ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ. ಆ ಶಿಪ್ ಸೆಟ್ ಏನ್ ಹಾಕಿದ್ವಿ ಅದು ಬ್ಯಾಕ್ ಡ್ರಾಪಿಗೋಸ್ಕರ ಹಾಕಿದ್ದು. ಆ ನೀರಿಂದ ನಮ್ದು ಸುಮಾರು ದೂರದಲ್ಲಿ ನಮ್ಮ ಚಿತ್ರೀಕರಣ ನಡೀತಾ ಇರೋದು. ನಿನ್ನೆ ಆ ತರದ ಶಿಪ್ ಟಾಪಲ್ ಆಗಿದ್ದ ಘಟನೆಯಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ. ನಾವಿವತ್ತು ಸಕ್ಸಸ್ಫುಲ್.
ಹಳೆಯ ಜಾತಿ ಸಮೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಕೈಬಿಟ್ಟಿದ್ದು ಹೊಸ ಜಾತಿ ಗಣತಿಗೆ ಮುಂದಾಗಿದೆ. ಈ ನಡುವೆ ಹೊಸ ಜಾತಿ ಗಣತಿಯಿಂದ ಜನರ ಜೇಬಿಗೆ ಕತ್ತರಿ ಬೀಳ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಕಾಂತರಾಜ್ ವರದಿಗೆ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿತ್ತು ಸರ್ಕಾರ. ಈಗ ಮತ್ತೆ ಜಾತಿ ಗಣತಿ ಸರ್ವೆ ಮಾಡಿದ್ರೆ ಡಬಲ್ ಖರ್ಚಾಗುತ್ತೆ. ಸುಮಾರು ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಕೋಟಿ ಖರ್ಚು ಬರಬಹುದು ಅಂತ ಅಂದಾಜಿಸಲಾಗಿದ್ದು, ಮನೆ ಮನೆಗಳಿಗೆ ಭೇಟಿ ನೀಡಿ ಸರ್ವೆ ಮಾಡಿದ್ರೆ ಖರ್ಚು ಜಾಸ್ತಿ ಆಗುತ್ತೆ, ಡಬಲ್ ಖರ್ಚು ಬರಬಹುದು ಅಂತ ತಜ್ಞರು ಅಂದಾಜು ಹೇಳಿದ್ದು, ಹತ್ತು ವರ್ಷ ಹಿಂದೆಯೇ ನೂರ ಅರವತ್ತೈದು ಕೋಟಿ ಹಣ ಖರ್ಚು ಮಾಡಿ ಸರ್ವೆ ಮಾಡಿದ್ದಾರೆ. ಗಣತಿ ಮಾಡುವ ಶಿಕ್ಷಕರು, ಸಿಬ್ಬಂದಿಗೆ ಹೆಚ್ಚುವರಿ ವೆಚ್ಚವನ್ನು ನೀಡಬೇಕಾಗತ್ತೆ. ಇನ್ನು ಓಡಾಟ, ಗಣತಿಗೆ ಬಳಕೆಯಾಗುವಂತಹ ವಸ್ತುಗಳಿಗೂ ಕೂಡ ಖರ್ಚು ಬರುತ್ತೆ. ಈ ದಾಖಲೆ ಸೇರಿ ಇನ್ನೂರ ನಲವತ್ತು ಕೋಟಿ ಆಗಬಹುದು ಅಂತ ಅಂದಾಜಿಸಲಾಗಿದೆ. ಸಮೀಕ್ಷೆಗೆ ಸರ್ಕಾರ ಇನ್ನೂರ ನಲವತ್ತು ಕೋಟಿ ಖರ್ಚು ಮಾಡುತ್ತಾ? ಹಾಗಾದ್ರೆ ಇನ್ನೂರ ನಲವತ್ತು ಕೋಟಿಗೆ ಹಣಕಾಸು ಇಲಾಖೆ ಒಪ್ಪಿಗೆ ಕೊಡುತ್ತಾ ಅನ್ನುವಂಥ ಹತ್ತಾರು ಪ್ರಶ್ನೆಗಳು ಕಾಡ್ತಾ ಇದೆ. ಈಗ ಆಲ್ರೆಡಿ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಮೀಕ್ಷೆಯನ್ನು ನಡೆಸಿದೆ. ಈಗ ಹಳೆಯ ಜಾತಿ ಸಮೀಕ್ಷೆಯನ್ನ ಕೈಬಿಟ್ಟು ಹೊಸ ಜಾತಿ ಗಣತಿಗೆ ಈಗ ಸರ್ಕಾರ ಮುಂದಾಗಿದೆ. ಸೊ ಈಗ ಅಲ್ಲಿ ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿ ಮಾಡಿದಂತಹ ಈ ಸಮೀಕ್ಷೆ ಏನಿದೆ ಅದು ಈಗ ಜನರ ಜೇಬಿಗೆ ಒಂದು ರೀತಿ ಕತ್ತರಿ ಬೀಳದಂತೆ ಆಗ್ತಾ ಇದೆ ಅನ್ನುವಂಥ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈಗ ಮತ್ತೆ ಹೊಸದಾಗಿ ಜಾತಿ ಗಣತಿ ಮಾಡಿದ್ರೆ ಸುಮಾರು ಇನ್ನೂರ ನಲವತ್ತರಿಂದ ಇನ್ನೂರೈವತ್ತು ಕೋಟಿ ಖರ್ಚಾಗುತ್ತೆ ಅನ್ನುವಂಥ ಅಂದಾಜನ್ನ ತಜ್ಞರು ಕೊಟ್ಟಿದ್ದಾರೆ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.